ಮಕ್ಕಳ ಗ್ರಾಮ ಸಭೆ ಚಿಕ್ಕಬಳ್ಳಾಪುರ ಮಂಚನಬಲೆ ಗ್ರಾಮದ bgs ಶಾಲೆಯಲ್ಲಿ ಮಂಚನಬಲೆ ಗ್ರಾಮ ಪಂಚಾಯಿತಿ ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಫೌಂಡೇಶನ್ ಹಾಗೂ ಗ್ರಾಮಾಂತರ ಟ್ರಸ್ಟ್ನ ಸಹಯೋಗದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಕರ್ನಾಟಕ ಮಕ್ಕಳ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೋಸಂಬಿ, ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಫೌಂಡೇಶನ್ನ ಅಧ್ಯಕ್ಷರಾದ ಗಂಗರಾಜ ಜಿ, ಕಾರ್ಯದರ್ಶಿಯಾದ ಮುನಿರಾಜು, ಖಜಾಂಚಿಯಾದ ರಮೇಶ್ ಎನ್ ಹಾಗೂ ವಕೀಲರಾದಂಥ ಸೌಜನ್ಯ ಗಾಂಧಿ, ಉಸ್ಮಾನ್, ವೆಂಕಟೇಶ್, ಮಣಿ, ಗೀತಾ, ಅಶ್ವಥ್ ನಾರಾಯಣ, ನೇತ್ರಾವತಿ, ಗ್ರಾಮಾಂತರ ಟ್ರಸ್ಟ್ನ ಉಷಾ, ಜಿಲ್ಲಾ ಪಂಚಾಯತ್ನ ಅಸ್ಲಾಂ ಪಾಷಾ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ರಮೇಶ್, ಬಿಜಿಎಸ್ನ ಮುಖ್ಯ ಶಿಕ್ಷಕರಾದ ಗಂಗಾಧರ್ ಹಾಗೂ ಇನ್ನು ಅನೇಕರು ಭಾಗವಹಿಸಿದ್ದರು.
ಇವತ್ತಿನ ದಿವಸ bgs ಶಾಲೆಯಲ್ಲಿ ಆಯೋಜನೆ ಮಾಡಿರುವಂತಹ ಬಚ್ಚಲ್ ಮನೆ ಯಾವ್ದ್ರದು ಯಾವ್ದು ನಿಮ್ದು?
ಮಂಚನಬಲೆ.
ಮಂಚನಬೆಲೆ, ಸಾರಿ, ಮಂಚನಬೆಲೆ ಗ್ರಾಮ ಪಂಚಾಯತಿ, ಆಮೇಲೆ C R P F trust, ಆಮೇಲೆ ಮಂಚನಬೆಲೆ ಗ್ರಾಮಾಂತರ ಟ್ರಸ್ಟ್ ಇವರ ಸಹಯೋಗದಲ್ಲಿ ಆಯೋಜನೆ ಮಾಡಿರುವಂತಹ ಮಕ್ಕಳ ವಿಶೇಷ ಗ್ರಾಮ ಸಭೆಯಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಬಹಳ ಸಭೆ ಬಹಳ ಒಳ್ಳೆ ರೀತಿಯಿಂದ ಅಚ್ಚುಕಟ್ಟಾಗಿ ಟ್ರಸ್ಟ್ನವರು ಮತ್ತೆ ಪಂಚಾಯತ್ನವರು ಆಯೋಜನೆ ಮಾಡಿದ್ದಾರೆ. ಮಕ್ಕಳಿಗೆ ಇರ್ತಕ್ಕಂಥ ಅವರಲ್ಲಿ, ಅವರ ಪರಿಸರದಲ್ಲಿ, ಅವರ ಮನೆಯಲ್ಲಿ, ಅವರ ಶಾಲೆಯಲ್ಲಿ, ಅವರ ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಬಹಳ ಒಳ್ಳೆ ರೀತಿಯಿಂದ, ಅಂದ್ರೆ ಯಾವ ರೀತಿ ಹೇಳಬೇಕು ಸಮಸ್ಯೆಗಳು ಅನ್ನೋದ್ರ ಬಗ್ಗೆ ಸರಿಯಾದ ರೀತಿ ಹೇಳಿದ್ದಾರೆ. ಆಮೇಲೆ ಜಿಲ್ಲಾ ಪಂಚಾಯತ್ ನಮ್ಮ ಡಿ ಎಸ್ ಅವರು, ಪಂಚಾಯತಿಯ ಅಧಿ ಅಧಿಕಾರಿಗಳು, ನಮ್ಮ ಪಿ ಡಿ ಅವರು ಒಳ್ಳೆ ರೀತಿ ರೆಸ್ಪಾನ್ಸ್ ಕೂಡ ಮಾಡಿದ್ದಾರೆ. ಬಹುಪಾಲು ಅವ್ರು ಹೇಳಿದಂಥ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಪಿ ಡಿ ಒ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಂದಂಥ ಸಮಸ್ಯೆಗಳನ್ನು ಪರಿಪೂರ್ಣವಾಗಿ ಮತ್ತು ಸಂಪೂರ್ಣವಾಗಿ ಹದಿನೈದು ದಿವಸದಲ್ಲಿ ಏನೆಲ್ಲ ತಾವು ಕ್ರಮ ಕೈಗೊಂಡ್ರಿ, ನಿಮ್ಮ ಹಂತದಲ್ಲಿ ಕ್ರಮ ಕೈಗೊಳ್ಳಿಕ್ಕೆ ಏನೆಲ್ಲ ಸಾಧ್ಯ ಇದೆ ಆ ಕ್ರಮ ಕೈಗೊಳ್ಳಬೇಕು, ನಿಮ್ಮ ಹಂತದಲ್ಲಿ ಏನ್ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ವಿಸ್ತೃತವಾದ ವರದಿಯನ್ನು ಆಯೋಗಕ್ಕೆ ಸಲ್ಲಿಸಬೇಕು ಹದಿನೈದು ದಿವಸದಲ್ಲಿ ಅಂತಕ್ಕಂಥ ನಿರ್ದೇಶನ ಕೊಟ್ಟಿದ್ದೇನೆ. ಹೀಗಾಗಿ ಈ ಜಿಲ್ಲೆಯಲ್ಲಿ ಒಂದೂರ ಮೂವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಮಕ್ಕಳ ವಿಶೇಷ ಗ್ರಾಮ ಸಭೆಗಳು ನಡೆದಿದ್ದು ಬಹಳ ಖುಷಿಯ ಸಂಗತಿ ಇದೆ. ಯಾಕಂದ್ರೆ ಮಕ್ಕಳಾಗಿರ್ತಕ್ಕಂಥ ಪ್ರಮುಖ ನಾಲ್ಕು ಹಕ್ಕುಗಳಲ್ಲಿ ಭಾಗವಹಿಸುವಿಕೆ ಕೂಡ ಒಂದು ಪ್ರಮುಖವಾದ ಹಕ್ಕಿದೆ. ಆ ಹಕ್ಕನ್ನು ಪರಿಪೂರ್ಣವಾಗಿ ಈ ಜಿಲ್ಲೆಯಲ್ಲಿ ಆ, ಒಂಥರ ಅನಾವರಣಗೊಳ್ತಾ ಇದೆ ಅಂತಕ್ಕಂಥದ್ದು ಈ ಒಂದು ಸಭೆಯಿಂದ ನನ್ನ ಮಾಹಿತಿ ಬಂದಿದೆ. ಹೀಗಾಗಿ ಜಿಲ್ಲಾ ಪಂಚಾಯತಿಯ ಸಿ ಒ ಅವರಿಗೆ, ಡಿ ಎಸ್ ಅವರಿಗೆ, ಅಲ್ಲಿನ ಎಲ್ಲ ಕೆಲಸ ಮಾಡ್ತಕ್ಕಂಥ ಗ್ರೌಂಡ್ ಲೆವೆಲ್ ಕೆಲಸ ಮಾಡ್ತಕ್ಕಂಥ ಪಿ ಡಿ ಒಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆ ಹೇಳ್ತೇನೆ.
ಸರ್, ಇವತ್ತು ಕೂಡ ಇದು ನಮ್ಮ ಜಿಲ್ಲೆ ಹಿಂದುಳಿದ ಜಿಲ್ಲೆ ಆಗಿದೆ, ಬರಗಾಲ ಜಿಲ್ಲೆ ಆಗಿದೆ. ಇವತ್ತು ಕೂಡ ಈ ಭಾಗದಲ್ಲಿ ಬಾಲ್ಯ ವಿವಾಹಗಳಾಗ್ತಕ್ಕಂಥದ್ದು ಮತ್ತು ಮಕ್ಕಳ ಕಳ್ಳತನ ಆಗ್ತಾ ಇರ್ತಕ್ಕಂಥದ್ದು ಬಹಳಷ್ಟಿದೆ. ಅದರ ರಿಪೋರ್ಟ್ ಬಹುಶಃ ನಿಮಗೂ ಕೂಡ ಬಂದಿರ್ಬೋದು ಅನ್ಕೋತೀನಿ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಹತ್ತೊಂಬತ್ ನೂರ ಇಪ್ಪತ್ತೈದರಿಂದ ಇವತ್ತ ಎರಡ್ ಸಾವಿರ ಇಪ್ಪತ್ತೈದು, ನೂರು ವರ್ಷಗಳಾಯ್ತು. ಪ್ರತಿಯೊಬ್ಬರು ಸಹಿತ ಬಾಲ್ಯ ವಿವಾಹಕ್ಕೆ ಒಳಗಾಗ್ತಕ್ಕಂಥದ್ದು ವಿಷಯಗಳ ಬಗ್ಗೆ ಅಲ್ಲಲ್ಲಿ ಆಗಾಗ ಬರ್ತಾ ಇರ್ತವೆ. ಇದರಲ್ಲಿ ಅಧಿಕಾರಿಗಳದ್ದು ಎಷ್ಟು ಪಾಲಿದೆನೋ ಅಷ್ಟು ಸಾರ್ವಜನಿಕರದ್ದು ಇದೆ. ಸಾರ್ವಜನಿಕರಿಗೆ ಎಲ್ಲ ವಿಷಯಗಳು ಗೊತ್ತಿದೆ, ಗೊತ್ತಿಲ್ಲ ಅಂತ ಏನಿಲ್ಲ. ಅವರು ಸಹಿತ ಎಚ್ಚೆತ್ಕೊಳ್ಬೇಕಾಗಿದೆ. ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ತಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಹೀಗಾಗಿ ಸಾರ್ವಜನಿಕರು ಸಹಿತ ಬಾಲ್ಯವನ್ನು ಅವರು ಮನಸ್ಸು ಮಾಡಿ ಇದನ್ನು ಬೇಡ ಬೇರು ಸಮೇತ ಕಿತ್ಲಾಕ್ಲಿಕ್ಕೆ ಅವ್ರು ಮುಂದಾಗಬೇಕು. ಅದೇ ರೀತಿಯಾಗಿ ಮಕ್ಕಳ ಕಳ್ಳತನ ಬಗ್ಗೆ ನೀವು ತಾವೇನು ಹೇಳ್ತಾ ಇದ್ರೆ ಅದ್ರ ಬಗ್ಗೆ ನಂಗೆ ಗಮನಕ್ಕಿಲ್ಲ. ಆ ಥರ ಏನೇ ಪ್ರಕರಣಗಳಿದ್ರು ಸಹಿತ ನಮ್ಮ ಡಿ ಸಿ ಪಿ ಅವ್ರಿಗೆ ಇವತ್ತಲೇ ಹೇಳ್ತೀನಿ, ಆ ಥರ ಏನೇ ಘಟನೆಗಳಿದ್ರು ಸಹಿತ ತುರ್ತಾಗಿ ಸ್ಪಂದಿಸಬೇಕು. ಮಕ್ಕಳಿಗೆ ಅವ್ರ ಪಾಲಕರಿಗೆ ಮುಟ್ಟಿಸ್ತಕ್ಕಂಥಕ್ಕೆ ಅವ್ರು ಮುತುವರ್ಜಿ ವಹಿಸ್ಬೇಕು. ಇಲ್ಲಾಂದ್ರೆ ನಮ್ಮ ಆಯೋಗ ಗಮನಕ್ಕೆ ಬಂದ್ರೆ ನಾವು ಸಹಿತ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿ ಅವ್ರ ಪಾಲಕರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸೊ ಮತ್ತೊಂದು ನಡೀತಾ ಇದೆ.
ಅಲ್ಲೂ ಸಹಿತ ಹೇಳಿದೆ, ಪ್ರತಿಯೊಂದು ಪೊಲೀಸ್ ಠಾಣೆಗಳ ಅವ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಾಲೆ ಕಾಲೇಜುಗಳಿಗೆ ಭೇಟಿ ನೀಡಬೇಕು ಅಥವಾ ಮಕ್ಕಳಿಗೆ ಕರ್ಸ್ಕೊಳ್ಬೇಕು. ಪ್ರತಿ ಗುರುವಾರ ತೆರೆದ ಮನೆ ಕಾರ್ಯಕ್ರಮ ಅಂತಕ್ಕಂಥದ್ದು ಮಕ್ಕಳ ಹಕ್ಕುಗಳ ರಕ್ಷಣೆ ಬಗ್ಗೆ, ಮಕ್ಕಳ ಕಾನೂನುಗಳ ಬಗ್ಗೆ, ಮಕ್ಕಳು ಯಾವ ರೀತಿ ರಕ್ಷಣಾತ್ಮಕವಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ಪೊಲೀಸ್ ಇಲಾಖೆದು. ಮತ್ತೆ ಪ್ರತಿಯೊಬ್ಬ ಬೀಟ್, ಒಂದೊಂದು ಊರಿಗೆ ಒಬ್ಬ ಬೀಟ್ ಪೊಲೀಸರು ಇರ್ತಾರೆ, ಅವರು ಸಹಿತ ರೌಂಡ್ಸ್ ಹಾಕ್ಬೇಕಂತಕ್ಕಂಥದ್ದು. ಮತ್ತೆ ಬಸ್ ನಿಲ್ದಾಣದಲ್ಲಿ ಸಹಿತ ಮಕ್ಕಳನ್ನು ಶಾಲೆಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಬೇಕು. ಆ ಥರ ಯಾರಾದ್ರೂ ಇದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ಒಂದು ವೇದಿಕೆ ಮುಖಾಂತರ ಹೇಳಿದೆ.
ಇವತ್ತಿನ ವಿಶೇಷ ಗ್ರಾಮ ಸಭೆಯಲ್ಲಿ ಮಕ್ಕಳು ಏನು ಕ್ವಶನ್ಸ್ ಅನ್ನ ರೈಸ್ ಮಾಡಿದ್ದಾರೆ?
ಮಾಡಿದ್ರು, ಶೌಚಾಲಯ ಇಲ್ಲ ಅಂತ ಮಾಡಿದ್ರು, ಊಟದ ಕೋಣೆ ಸೋರ್ತಾ ಇದೆ ಅಂತ ಮಾಡಿದ್ರು, ಕೆಲವೊಬ್ಬರು ನಮ್ಮ ತಂದೆ ಇಲ್ಲ ನಮಗೆ ಸಹಾಯ ಮಾಡಿ ಅಂದ್ರು, ಕೆಲವೊಬ್ಬರು ಈ ಬಸ್ ನಿಲ್ದಾಣದಲ್ಲಿ ಬಸ್ಸಿನಲ್ಲಿ ನಮಗೆ ಕೆಲವೊಬ್ರು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಮಾಡಿದ್ರು. ಅವ್ರ ಪರಿಸರದಲ್ಲಿ ಏನ್ ಸಮಸ್ಯೆ ಇದೆ ಅದ್ರ ಬಗ್ಗೆ ಹೇಳಿದ್ದಾರೆ. ಅದು ಸ್ಪಂದಿಸ್ತಕ್ಕಂಥ ಕೆಲಸ ನಮ್ಮ ಪಿ ಡಿ ಅವರು ಇರ್ಬೋದು, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸ್ಪಂದಿಸ್ತಾರೆ.
Thank you.
Thank you.